ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಇನ್ನೂ ಕೂಡ ಜನರಿಗೆ ಬಂದಿಲ್ಲ ಅಂತ ಕೆಲವರು ಹೇಳ್ತಾ ಇದ್ದೀರಾ. ಆದರೆ ಗೃಹಲಕ್ಷ್ಮಿ ಯೋಜನೆ ಹಣವೇ ಇನ್ನು ಮುಂದೆ ಬರೋದಿಲ್ವಂತೆ, ಕ್ಯಾನ್ಸಲ್ ಆಗೋಯ್ತಾ? ಹಾಗಾದರೆ ಇದ್ರ ಬಗ್ಗೆ ಒಂದು ಹೊಸ ಅಪ್ಡೇಟ್ ಇದೆ. ಆ ಅಪ್ಡೇಟ್ ಏನು? ಗೃಹಲಕ್ಷ್ಮಿ ಯೋಜನೆ ಹಣ ಕ್ಯಾನ್ಸಲ್ ಆಗತ್ತಾ? ಹಾಗಾದರೆ ಇನ್ನು ಮುಂದಿನ ದಿನಗಳಲ್ಲಿ ಹಣ ಬರಲ್ವಾ ಅನ್ನೋದ್ರ ಬಗ್ಗೆ ಒಂದು ಕಂಪ್ಲೀಟ್ ಆಗಿರುವಂಥ ಇನ್ಫಾರ್ಮೇಷನ್ ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದರೂ ಹೊಸಬ್ರಾದರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ಜೊತೆಗೆ ವಿಡಿಯೋಕ್ಕೆ ಲೈಕ್ ಕೊಡಿ, ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಒಂದು ಆಕ್ಸಿಡೆಂಟ್ ಆಗಿದೆ. ಆಕ್ಸಿಡೆಂಟ್ ಆದ ಕಾರಣ ಅವರು ಹಾಸ್ಪಿಟಲಲ್ಲೇ ಇದ್ದಾರೆ. ಇನ್ನೂ ಕೂಡ ಯಾವುದೇ ರೀತಿಯಾಗಿ ರಿಕವರಿ ಆಗಿಲ್ಲ, ಜೊತೆಗೆ ಡಿಸ್ಚಾರ್ಜ್ ಕೂಡ ಆಗಿಲ್ಲ. ಸೊ ಹೋಗುವಾಗ ಊರಿಗೆ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಊರಿಗೆ ಹೋಗುವ ಟೈಮಲ್ಲಿ ಏನಾಗಿರೋದು, ಆಕ್ಸಿಡೆಂಟ್ ಆಗಿ ಒಂದು ಮರಕ್ಕೆ ಹೋಗಿ ಗುದ್ದಿದ್ದಾರೆ. ಅಂದರೆ ನಾಯಿ ಅಡ್ಡ ಬಂದಿರುವ ಕಾರಣಕ್ಕೆ ಮರಕ್ಕೆ ಹೋಗಿ ಅವರ ಡ್ರೈವರ್ ಗುದ್ದಿದ್ದಾರೆ. ಈ ಅಪಘಾತದಲ್ಲಿ ಅವರಿಗೆ ಬೆನ್ನಿನ ಮೂಳೆಗಳಿಗೆ ಪೆಟ್ಟಾಗಿದೆ, ಹಾಗೆಯೇ ಕತ್ತಿನ ಮೂಳೆಗಳಿಗೂ ಕೂಡ ಪೆಟ್ಟಾಗಿದೆ. ಸೊ ಈ ಪೆಟ್ಟಾಗಿರುವ ಕಾರಣಕ್ಕೋಸ್ಕರ ಅವರಿಗೆ ಒಂದು ಸರ್ಜರಿ ಕೂಡ ಮಾಡಿದ್ದಾರೆ. ಆ ಸರ್ಜರಿ ಕೂಡ ಯಶಸ್ವಿಯಾಗಿ ಪೂರೈಸಿದೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಸಾಕಷ್ಟು ಕಡೆ ಹಾಸ್ಪಿಟಲಲ್ಲೂ ಕೂಡ ಇದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಅವರು ಪ್ರೈವೇಟ್ ಹಾಸ್ಪಿಟಲಲ್ಲೇ ಇರುವಂಥದ್ದು ಅಂತ. ಅವ್ರು ಯಾವುದೇ ರೀತಿಯಾಗಿ ಡಿಸ್ಚಾರ್ಜ್ ಆಗಿ ಇನ್ನು ಮನೆಗೆ ಕೂಡ ಹೋಗಿಲ್ಲ. ಆದರೆ ತುಂಬ ಜನ ಅವರ ಅಭಿಮಾನಿಗಳಾಗಿರ್ಬೋದು, ಹಾಗೆ ಬೇರೆ ಬೇರೆ ಅವರು ಅವ್ರನ್ನ ನೋಡಬೇಕು, ಹೇಗಿದ್ದಾರೆ, ಆರೋಗ್ಯದಲ್ಲಿ ಚೇತರಿಸ್ಕೊಂಡಿದ್ದಾರಾ ಇಲ್ಲ ಅಂತ ಹೇಳ್ಬಿಟ್ಟು ಭೇಟಿಯನ್ನು ಮಾಡಕ್ಕೆ ಹೋಗ್ತಾ ಇದ್ದಾರೆ. ಸೊ ಅವರ ಡಾಕ್ಟರ್ ಏನು ಹೇಳಿದ್ದಾರೆ ಅಂದರೆ, ಯಾರು ಕೂಡ ಬರಲಿಕ್ಕೆ ಹೋಗಬೇಡಿ. ಸೊ ಈ ರೀತಿ ಬರೋದ್ರಿಂದ ಅವರು ಚೇತರಿಸ್ಕೊಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಅವ್ರು ಈಗಾಗಲೇ ರಿಕವರಿ ಆಗ್ತಾ ಇದ್ದಾರೆ, ಇನ್ನು ಪೂರ್ತಿ ಪ್ರಮಾಣದಲ್ಲಿ ಯಾವುದೇ ರೀತಿಯಾಗಿ ರಿಕವರಿ ಆಗಿಲ್ಲ. ಸೊ ನೀವು ಪೂರ್ತಿ ಹುಷಾರಾದ ನಂತರ ಅವರನ್ನ ಮೀಟ್ ಮಾಡಿರಂತೆ. ಈಗ ಹಾಸ್ಪಿಟಲಿಗೆ ಬಂದು ಅವರನ್ನ ಮಾತಾಡ್ಸೋದ್ರಿಂದ ಅವರಿಗೆ ಸರಿಯಾದ ಟೈಮ್ಗೆ ರೆಸ್ಟ್ ಸಿಗ್ತಾ ಇಲ್ಲ. ಕಂಪ್ಲೀಟಾಗಿ ಒಂದು ಮಂತ್ ಅವರು ಪೂರ್ತಿಯಾಗಿ ಬೆಡ್ ರೆಸ್ಟನ್ನು ಮಾಡಬೇಕಾಗತ್ತೆ. ನೀವು ಈ ಥರ ಬಂದು ಹಾಸ್ಪಿಟಲಿಗೆ ಬಂದು ಮಾತಾಡ್ಸೋದ್ರಿಂದ ಅವ್ರು ಎದ್ದು ಕೂತ್ಕೊಂತಾರೆ, ಈ ರೀತಿ ರೆಸ್ಟ್ ಸಿಗೋಲ್ಲ ಅನ್ನೋದು ಒಂದು ಕಾರಣಕ್ಕೋಸ್ಕರ ಹಾಸ್ಪಿಟಲಿಗೆ ಯಾರು ಬರ್ಲಿಕ್ಕೆ ಹೋಗಬೇಡಿ ಅಂತ ಹೇಳಿ ಅವರ ಡಾಕ್ಟರ್ ಅವರಿಗೆ ಸಜೆಷನ್ ಕೂಡ ಪ್ರತಿಯೊಬ್ಬರ ಜನರಿಗೂ ಕೂಡ ಕೊಟ್ಟಿದ್ದಾರೆ, ಆರಾಮಾಗಿ ರಿಕವರಿ ಆದ ಬರ್ತಾರೆ ಅಂತ ಹೇಳಿ. ಸೊ ಇದಾದರೂ ಕೂಡ ಕೆಲವೊಂದಿಷ್ಟು ಜನ ಅವರ ಅಭಿಮಾನಿಗಳು ಹೋಗಿ ಮೀಟ್ ಆಗ್ತಾ ಇದ್ದಾರೆ, ಭೇಟಿಯಾಗಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಬಟ್ ಯಾರು ಹೋಗಬೇಡಿ, ಹಾಸ್ಪಿಟಲ್ಗಳಲ್ಲಿ ಬಿಡ್ತಾ ಇಲ್ಲ. ಸುಮ್ಮನೆ ಹೋಗಿ ನೀವು ಏನಂತ ಅಂದರೆ ಅಲ್ಲಿ ನಿಮ್ಮನ್ನು ಬಿಡಲ್ಲ. ಯಾಕಂತ ಅಂದರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಈ ಥರ ಬೆನ್ಮೂಳೆಗೆ ಪೆಟ್ಟಾಗಿದೆ ಅಂದಾಗ ಒಂದು ಮೇಜರ್ ಆಗಿರುತ್ತೆ, ಯಾವುದೇ ರೀತಿ ಮೈನರ್ ಆಗಿರೋದಿಲ್ಲ. ಆ ಒಂದು ಕಾರಣಕ್ಕೋಸ್ಕರ, ಓಕೆನಾ? ಸೊ ಇದಿಷ್ಟು. ಈಗ 16ನೇ ಕಂತಿನ ಹಣ ಯಾಕೆ ಬಿಡುಗಡೆ ಆಗಿಲ್ಲ ಅನ್ನೋದಕ್ಕೆ ನಾನು ಹೇಳ್ತೀನಿ. ಇಲ್ಲಿ 16ನೇ ಕಂತಿನ ಹಣ ಈಗಾಗಲೇ ಸರ್ಕಾರದ ಕಡೆಯಿಂದ ಹಣವನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಟ್ರಾನ್ಸ್ಫರ್ ಅನ್ನ ಮಾಡಿದ್ದಾರೆ. ಬಟ್ ಇನ್ನೂ ಕೂಡ ಯಾರಿಗೂ ಹಣ ಬಂದಿಲ್ಲ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ಇದ್ರ ಜೊತೆಗೆ ಮಧ್ಯದಲ್ಲಿ ಜನರು ಏನ್ ಹೇಳ್ತಾ ಇದ್ದಾರೆ, ಇಲ್ಲ ಗೃಹಲಕ್ಷ್ಮಿ ಯೋಜನೆ ಬಂದಾಗಿದೆ, ಸದ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ರಾಜೀನಾಮೆ ಕೊಡುತ್ತೆ, BJP ಸರ್ಕಾರ ಬರುತ್ತೆ, ಈ ಥರ ಸುಳ್ಳು ಸುಳ್ಳು ಮಾಹಿತಿಗಳನ್ನು ಹಬ್ಬಿಸ್ತಾ ಇದ್ದಾರೆ. ಸೊ ಇಲ್ಲಿ ಯಾರು ಮಾಹಿತಿ ಕೊಡ್ತಾ ಇದ್ದಾರೋ ಅವರು ಖಂಡಿತ ರಾಂಗ್ ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ. ಯಾರು ಕೂಡ ಇದನ್ನ ದಯವಿಟ್ಟು ನಂಬಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಎಲ್ಲೂ ಕೂಡ BJP ಸರ್ಕಾರ ಕೂಡ ಅನೌನ್ಸ್ ಮಾಡಿಲ್ಲ, ಕಾಂಗ್ರೆಸ್ ಸರ್ಕಾರ ಕೂಡ ಅನೌನ್ಸ್ ಮಾಡಿಲ್ಲ. ಕಾಂಗ್ರೆಸ್ ಸರ್ಕಾರ ರಾಜೀನಾಮೆನೆ ಕೊಟ್ಬಿಟ್ಟಿದೆ, ಈಗ ನಾವು BJP ಸರ್ಕಾರದವ್ರು ಬರ್ತಾ ಇದ್ದೀವಿ ಅಂತ ಯಾರು ಕೂಡ ಈ ಊಹಾಪೋಹಗಳನ್ನು ನಂಬಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಇದೊಂದು ಕಂಪ್ಲೀಟ್ ಆಗಿರುವಂಥ ಒಂದು ಸುಳ್ಳು ಮಾಹಿತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ವಿಚಾರಕ್ಕೆ ಬರೋದಾದ್ರೆ ಕಾಂಗ್ರೆಸ್ ಸರ್ಕಾರ ಏನು ಹೇಳ್ತಾ ಇದೆ ಅಂತ ಅಂದರೆ, ಈಗ ಸದ್ಯಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಇದರ ಇನ್ಚಾರ್ಜನ್ನು ಪಡ್ಕೊಂಡಿರುವಂಥದ್ದು. ಯಾರು? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಚಿತ 2000 ಹಣವನ್ನು ಕೊಡುವಂಥ ಇನ್ಚಾರ್ಜನ್ನು ಈ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಪಡ್ಕೊಂಡಿರೋದು. ಆದರೆ ಅವರಿಗೆ ಈ ಥರ ಹೆಲ್ತ್ ಇಶ್ಯೂ ಆಗಿರೋದ್ರಿಂದ, ಹಾಸ್ಪಿಟಲ್ ಇರೋದ್ರಿಂದ, ಸೊ ಅವರು ಹಣವನ್ನು ರಿಲೀಸ್ ಮಾಡಬೇಕು ಅಂದರೆ ಸಿಗ್ನೇಚರ್ ಬೇಕಾಗತ್ತೆ, ಬೇರೆ ಬೇರೆ ಪ್ರೊಸೀಜರ್ ಇರುತ್ತೆ. ಸದ್ಯಕ್ಕೆ ಅವರು ಹಣವನ್ನು ಬಿಡುಗಡೆ ಮಾಡೋದ್ರಲ್ಲಿ ವಿಳಂಬ ಆಗ್ತಾ ಇದೆ. ಆದರೆ ಅವರ ಇನ್ಚಾರ್ಜನ್ನು ಬೇರೆಯವರಿಗೆ ಕೊಟ್ಟ ನಂತರ ಈ ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾರೆ. ಅಥವಾ ಇದರ ಬಗ್ಗೆ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸರ್ ಅವರು ಭೇಟಿ ನೀಡಿ ಸೊ ಇದ್ರ ಬಗ್ಗೆ ಚರ್ಚಿಸಿ ಹಣವನ್ನು ಸದ್ಯದಲ್ಲಿ ಬಿಡುಗಡೆ ಮಾಡ್ತಾರೆ ಅನ್ನೋದು ಒಂದು ಸದ್ಯದ ಬಂದಿರುವಂತಹ ಒಂದು ಉತ್ತಮವಾದ ರಿಸಲ್ಟ್ ಅಂತಲೇ ಹೇಳ್ಬೋದು. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅವರ ಚಾರ್ಜನ್ನು, ಅಂದರೆ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಏನು ಚಾರ್ಜ್ ಇರುತ್ತೆ ಆ ಇನ್ಚಾರ್ಜನ್ನು ಬೇರೆಯವ್ರಿಗೆ ಕೊಡಬೇಕು ಅವರು ಸದ್ಯ ಮಟ್ಟಿಗೆ. ಯಾಕಂದರೆ ಅವ್ರಿಗೆ ಹೆಲ್ತ್ ಇಶ್ಯೂ ಇರೋದ್ರಿಂದ. ಇಲ್ಲ ಅಂದರೆ ಅವ್ರು ಏನು ಮಾಡಬೇಕು, ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸರ್ ಇದ್ರ ಬಗ್ಗೆ ಚರ್ಚೆ ಮಾಡಿ ಹಣವನ್ನು ಬಿಡುಗಡೆ ಮಾಡುವಂಥ ಕೆಲಸವನ್ನು ಸಹ ಬೇಗ ಮಟ್ಟಿಗೆ ಮಾಡಬೇಕು ಅನ್ನೋದು ಒಂದು ಉದ್ದೇಶ, ನನ್ನ ಅಭಿಪ್ರಾಯ ಕೂಡ ಅದೇ. ಯಾಕಂದರೆ ಇಲ್ಲಿ ಜನರಿಗೆ ಮುಖ್ಯವಾಗಿ ಬೇಗನೆ, ಬಹಳ ಬೇಗನೆ ಒಬ್ರೊಬ್ರಿಗೆ ಒಂದೊಂದು ರೀತಿ ಕಷ್ಟ ಇರುತ್ತೆ. ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣ ಬಂದಿಲ್ಲ ಅನ್ನೋದು ಎಲ್ಲರಿಗೂ ಡೌಟ್. ಯಾಕಂದರೆ ತುಂಬ ದಿನಗಳೇ ಆಗೋಯ್ತು. ಈಗ ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಗೊತ್ತಿದೆ, ಒಂದು 2-3 ಡೇಸಲ್ಲಿ ಈ 800 ರೂಪಾಯಿ ಏನು ಬರುತ್ತೆ, 800 ರೂಪಾಯಿ, 1000 ರೂಪಾಯಿ ಈ ಥರ ಪೆನ್ಷನ್ ಈಗ 3-4 ಡೇಸಲ್ಲಿ ಬಂತು, ಇದಕ್ಕೂ ಹಿಂದೆ ಬಂದೇ ಇಲ್ಲ. ಆ ಒಂದು ಕಾರಣಕ್ಕೋಸ್ಕರ ನಾನು ನಿಮ್ಗೆ ಕ್ಲಾರಿಟಿಯನ್ನು ಕೊಡ್ತಾ ಇರೋದು. ಸೊ ಯಾರೂ ಕೂಡ ಇಲ್ಲಿ ನೀವು ಗೊಂದಲವನ್ನು ಪಡ್ಕೊಳಕ್ಕೆ ಹೋಗಬೇಡಿ. ಗೃಹಲಕ್ಷ್ಮಿ ಯೋಜನೆ ಹಣವೂ ಕೂಡ ಕ್ಯಾನ್ಸಲ್ ಆಗಿಲ್ಲ. ಸೊ ಉಚಿತ ಬಸ್ ಪ್ರಯಾಣ ಕ್ಯಾನ್ಸಲ್ ಆಗಿದೆ ಅಂತ ಒಂದಿಷ್ಟು ಸುದ್ದಿಗಳು ಹರಿದಾಡ್ತಿದೆ, ಅದು ಕೂಡ ಇಲ್ಲ. ಇಲ್ಲಿ ಪಿಂಕ್ ಕಾರ್ಡನ್ನು ಮಾಡಬೇಕು ಅಂತ ಹೇಳಿದ್ದಾರೆ ಸಾರಿಗೆ ಸಚಿವರು, ಬಟ್ ಅದನ್ನ ಯಾವಾಗ ಜಾರಿಗೆ ತರ್ತಾರೋ, ಅದು ಜನರಿಗೆ ಯಾವಾಗ ಸಿಗುತ್ತೋ ಅದು ಸದ್ಯಕ್ಕಂತೂ ಗೊತ್ತಿಲ್ಲ, ದೇವರಿಗೆ ಗೊತ್ತು ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆ ಟೈಮಲ್ಲೂ ಅದೇ ರೀತಿಯ ಒಂದು ಅನೌನ್ಸ್ಮೆಂಟ್ ಮಾಡಿದ್ರು. ಬಟ್ ಗೃಹಲಕ್ಷ್ಮಿ ಯೋಜನೆ 15 ಕಂತಿನ ಹಣವನ್ನು ಪ್ರತಿಯೊಬ್ಬರು ಮಹಿಳೆಯರು ಕೂಡ ಪಡ್ಕೊಂಡಿದ್ದಾರೆ. ಸರಾಸರಿ 30,000 ಹಣ ಜಮಾ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇದೇ ರೀತಿ ಆಗತ್ತೆ. ಸದ್ಯಕ್ಕೆ ಅದ್ರ ಬಗ್ಗೆ ಖಂಡಿತ ಅಪ್ಡೇಟ್ ಬಂದಿಲ್ಲ. ಯಾರು ಕೂಡ ಈ ಪಿಂಕ್ ಕಾರ್ಡ್ ತೊಗೊಳಕ್ಕಾಗಲಿ ಅಥವಾ ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಯಿತು ಈ ಊಹಾಪೋಹಗಳನ್ನ ನಂಬಕ್ಕೆ ಹೋಗಬೇಡಿ.
ಸರ್ಕಾರಕ್ಕೆ ಆ ಥರ ರಾಜೀನಾಮೆ ಕೊಡಬೇಕು ಅಥವಾ ಏನೋ ಒಂದು ಅಂದರೆ ಟಿವಿಗಳಲ್ಲಿ ಬರುತ್ತೆ, ನ್ಯೂಸ್ ಪೇಪರ್ಗಳಲ್ಲಿ ಬರುತ್ತೆ, ಮೊಬೈಲ್ಗಳಲ್ಲಿ ಬರುತ್ತೆ. ಈ ಸುಮ್ಮನೆ ಕಮೆಂಟ್ ಮಾಡೋರನ್ನ ನಂಬ್ಕೊಂಡು ತಲೆ ಕೆಡಿಸ್ಕೊಂಡ್ರೆ ನಿಜವಾಗ್ಲೂ ಟೈಮ್ ವೇಸ್ಟ್ ಆಗುತ್ತೆ. ಈ ಟೈಮು ಕಮೆಂಟ್ ಬಾಕ್ಸ್ ಓಪನ್ ಇದೆ ಅಂತ ಕಮೆಂಟ್ ಮಾಡೋರದೇ ಒಂದು ಕೆಲಸ ಆಗಿಬಿಟ್ಟಿದೆ. ಸೊ ನಾವು ಒಂದು ಕಮೆಂಟ್ ಮಾಡೋಣ, ಹೆಂಗೂ ಕಮೆಂಟ್ ಬಾಕ್ಸ್ ಓಪನ್ ಇದೆ ಅಂತ. ಯಾರು ಕೂಡ ಸುಳ್ಳು ಸುಳ್ಳು ಮಾಹಿತಿಯನ್ನು ಸ್ಪ್ರೆಡ್ ಮಾಡಬೇಡಿ. ಸೊ ಜನರಿಗೆ, ಎಷ್ಟೋ ಜನರಿಗೆ ಉಚಿತ 2000 ಹಣದಿಂದ ಉಪಯೋಗ ಆದವರು ಎಷ್ಟೋ ಜನ ಇದ್ದಾರೆ. ಸದ್ಯಕ್ಕೆ ಹಣ ಖಂಡಿತ ಬರುತ್ತೆ, ಯಾವುದೇ ರೀತಿ ಯೋಜನೆ ಅನ್ನೋದು ಕ್ಯಾನ್ಸಲ್ ಆಗೇ ಇಲ್ಲ. ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಆಕ್ಸಿಡೆಂಟ್ ಆಗಿರೋ ಒಂದು ಕಾರಣಕ್ಕೋಸ್ಕರ ಸ್ವಲ್ಪ ಡಿಲೇ ಆಗಿದೆ, ಅದು ಬಿಟ್ಟರೆ ಬೇರೆ ಏನು ಕಾರಣ ಇಲ್ಲ ಅಂತ ಸದ್ಯಕ್ಕೆ ಬಂದಿರುವಂಥ ಒಂದು ಅಪ್ಡೇಟ್ ಅಂತಲೇ ಹೇಳ್ಬೋದು. ಇದೊಂದು ಬಹಳ ಮುಖ್ಯವಾದ ಅಪ್ಡೇಟು. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.